ಅನ್ನುವಂಥ ಚಿಂತನೆಗಳು ಹಿಂದೂ ನಡೆದು, ಅದೇನು ಆ ಹಿಂದೆ ಪ್ರೀವಿಯಸ್ ಗೌರ್ಮೆಂಟ್ ನಮ್ಮ ಅಶ್ವಥ್ ನಾರಾಯಣ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆ ಬಹುಶಃ ಅತ್ಯಂತ ದಿಟ್ಟ ವ್ಯಕ್ತಿ ಸದಾನಂದ ಗೌಡರನ್ನ ತೆಗೆದಾಕಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಹಾಗೆ ಅಂತ ಹೇಳಿದಂತ ಮೊದಲನೇ ಶಾಸಕರು ಅಶ್ವಥ್ ನಾರಾಯಣರವರು. ಬಹಳ ದಿಟ್ಟತನದ ಒಂದು ನಿರ್ಧಾರ ಡಾಕ್ಟರ್ ಅವತ್ತು ಮಾಡಿದ್ರು. ಅವ್ರ ಜೊತೆಗೆ ಮುನ್ರಾಜ್ ಅವರು ಮತ್ತೆ ಸೇರ್ಕೊಂಡ್ರು. ಆ ನಂತರ ಬೇರೆ ಬೇರೆ ಆ, ಬೆಳವಣಿಗೆ ಆದವು. ಆದ್ರೆ ಸದಾನಂದ ಗೌಡರಿಗೆ ಧೈರ್ಯ ಇರಲಿಲ್ಲ. ಇಲ್ಲ ಇಲ್ಲ, ನಾನು ಪಕ್ಷದ ಸಿಪಾಯಿ, ಪಕ್ಷ ಏನ್ ಹೇಳಿದೆ ಅದನ್ನ ಕೇಳೋನಷ್ಟೇನೆ, ನಾನು ರಾಜೀನಾಮೆ ಕೊಡೋದೇ ಹಾಗೆ ಅಂತೇಳಿ ಕೊಟ್ರು ಪಾಪ. ಆದ್ರೆ ಏನ್ ತಪ್ಪೇನಿಲ್ಲ, ಇವತ್ತು ಮತ್ತೆ ಕೇಂದ್ರ ಮಂತ್ರಿ ಆಗಿದ್ದಾರೆ. ಇದೆಲ್ಲವೂ ಕೂಡ ಯಾವುದ್ರ ಮೇಲೆ ನಿಂತಿದೆ ಹಾಗೆ ಅಂತ ಹೇಳಿದ್ರೆ ನಮ್ಮ ಒಗ್ಗಟ್ಟಿನ ಮೇಲೆ ನಿಂತಿದೆ. ನಾವು ಕುವೆಂಪು ಅವರನ್ನ ಜಾಸ್ತಿ ಅರ್ಥೈಸ್ಕೊಂಡ್ಬಿಟ್ಟಿದ್ದೇವೆ, ಬಸವಣ್ಣವ್ರನ್ನ ಜಾಸ್ತಿ ಅರ್ಥ ಕುಡಿದ್ಬಿಟ್ಟಿದ್ದೇವೆ, ಅಂಬೇಡ್ಕರ್ ಅವರನ್ನ ಜಾಸ್ತಿ ಓದ್ಕೊಂಡ್ಬಿಟ್ಟಿದ್ದೇವೆ. ಹಾಗಾಗಿ ನಾವು ಜಾತಿ ಮಾಡಬೇಕೋ ಮಾಡಬಾರ್ದು, ಜಾತಿಯಿಂದ ಗುರುತಿಸ್ಕೋಬೇಕೋ ಗುರುತಿಸ್ಕೋಬಾರ್ದು, ಏನ್ ಮಾಯಪ್ಪ, ಈ ಗೊಂದಲದಲ್ಲಿ ನಾವೆಲ್ಲರೂ ಕೂಡ ಕಳೆದೋಗಿದ್ದೇವೆ. ಯಾಕಂದ್ರೆ ನೆಕ್ಸ್ಟ್ ಅವರೇ ಭಾಷಣಕಾರರು, ಅಂದ್ರೆ ಸಮುದಾಯದ ಅಧಿನಾಯಕರ ಬಗ್ಗೆ ಅವ್ರು ಹೇಳುವಂತ ಆ ಕಾರ್ಯಕ್ರಮ ಇದೆ. ಈ ಗೊಂದಲದಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಸಮುದಾಯ ಕಳೆದು ಹೋಗ್ತಾ ಇದೆ. ಇದು ಅತ್ಯಂತ ಅಪಾಯಕಾರಿ ಸನ್ನಿವೇಶ.